Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡು ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಇವತ್ತು ಸಂಡೇ ಆಗಿರೋದ್ರಿಂದ ಸ್ಕೂಲ್ಗೂ ರಜೆ, ಆಮೇಲೆ ಫುಲ್ ಎಲ್ಲ ರೆಸ್ಟ್ ಇರೋದ್ರಿಂದ ಬೆಳಗ್ಗೆ 8, 8:30 ಗಂಟೆಗೆ ಎದ್ದು ಒಂದು ಸ್ವಲ್ಪ ಬಿಸಿನೀರು ಕುಡಿದು ಆಮೇಲೆ ಟೀ ಇಟ್ಟಿದ್ದೀನಿ, ಚಾಯಿಗೆ ಚಾಯ್ ಮಾಡ್ಲತ್ತೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ನೋಡಿ ಹೇಗಿರುತ್ತೆ ನನ್ನ ಈ ಒಂದು ವ್ಲಾಗು, ಯಾವ ರೀತಿ ಇರುತ್ತೆ. ಫುಲ್ಲು ಫ್ರೀ ಅಲ್ವಾ, ಸ್ಕೂಲ್ಗೂ ರಜೆ, ಆಮೇಲೆ ಏನೋ ಜಾಸ್ತಿ ಕೆಲಸ ಇರೋದಿಲ್ಲ. ಏನಿರುತ್ತೆ, ಏನೇನು ಮಾಡ್ತೀನಿ ಅಂತ ಇವತ್ತು ನಿಮ್ಮ ಜೊತೆ ನನ್ನ ಈ ಒಂದು ವ್ಲಾಗ್ನ ಶೇರ್ ಮಾಡ್ಕೊತೀನಿ. ದಯವಿಟ್ಟು ನನ್ನ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಬರ್ರಿ, ಮತ್ತಿನ್ಯಾಕೆ ತಡ, ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡ್ರಿ, ಇವಾಗಲೇ ಎದ್ದು ರಿಷಿ ಬಂದು ಹೊರಗಡೆ ಆಟ ಆಡ್ತಾ ಇದ್ದಾನೆ ಸೈಕಲ್ಲು ರೀತಿಯಲ್ಲಿ. ಅದನ್ನು ನೋಡ್ತಾ ನಮ್ಮ ಅಜ್ಜಿ ಸುಮ್ಮನೆ ನಿಂತಿದ್ದಾಳೆ, ಅಲ್ಲಿ ಆಡಬೇಡ, ಮಣ್ಣು ಆಡಬೇಡ, ಆ ಥರದೆಲ್ಲ. ವಾತಾವರಣ ಬಂದು ಸ್ವಲ್ಪ ಮೋಡ ಕವಿದ ವಾತಾವರಣ ಇದೆ, ನೋಡ್ಬೋದು ನೀವು. ಬೆಳಗ್ಗೆನೇ ನೇಚರ್ ತುಂಬ ಒಂಥರ ಚೆನ್ನಾಗಿರುತ್ತೆ ಅಲ್ವಾ ನೋಡೋಕ್ಕೆ. ಅದಾದಮೇಲೆ ಚಾಯಿಗೆ ರೆಡಿ ಮಾಡಿದ್ದೀನಿ ಕುಡಿಯೋದಕ್ಕೆ ಅಂತ. ಅದಾದಮೇಲೆ ಟೋಯ ಟೀ ಅಂತ ಗೊತ್ತಲ್ಲ, ಟೋಯಸ್ ಟೀ ಟೋಸ್ಟ್ ತಿನ್ನೋದಕ್ಕೆ, ಚಹಾ ಜೊತೆ ತಿನ್ನೋದಕ್ಕೆ ಎಷ್ಟು ಸಖತ್ತಾಗಿರುತ್ತೆ ಅಂತ. ಅದಾದಮೇಲೆ ಇವನಿಗೆ ಕೊಡ್ತಾಯಿದ್ದೆ ಟೋಸ್ಟ್ನ, ತಿನ್ನೋ ಚಹಾ ಜೊತೆಗೆ, ಚಹಾ ಇಲ್ಲಿ ಇಟ್ಟಿದ್ದೀನಿ ಅಂತ. ಸ್ವಲ್ಪ ಆಟ ಆಡಿ ಟಯರ್ಡಾಗಿ ಬಂದಿದ್ನಲ್ಲ, ಸುಮ್ಮನೆ ಕೂತಿದ್ದಾನೆ. ಅದಾದಮೇಲೆ ಇವಾಗ ನೀರು ಕುಡಿಯೋದಕ್ಕೆ ನೀರು ಕರೆಂಟ್ ಚಾಲೂ ಮಾಡಿದ್ರು, ನೀರು ತುಂಬ್ಕೊಳ್ತಾ ಇದ್ದೀನಿ. ನೀರೆಲ್ಲ ತುಂಬಿಕೊಂಡು ಚಾಯ್ ಎಲ್ಲ ಕೊಂಡು ಮುಗಿಸಿ, ಇವಾಗ ಸಂಡೇ ಆಗಿರೋದ್ರಿಂದ ಬಾತ್ರೂಮು ಆಮೇಲೆ ವಾಶ್ರೂಮು ಟಾಯ್ಲೆಟೆಲ್ಲ ಫುಲ್ ಗಲೀಜಾಗಿತ್ತಲ್ವ, ಅದಕ್ಕೆ ಒಂದು ಸರ್ತಿ ಟಾಯ್ಲೆಟ್ನ ಕ್ಲೀನ್ ಮಾಡೋಣ ಶ್ಯಾಂಪು ತೊಗೊಂಡು ಅಂತ ಕ್ಲೀನ್ ಮಾಡೋಕ್ಕೆ ಹೋದೆ. ಸುಮಾರು ಒಂದು 5-10 ನಿಮಿಷ ಆಯಿತು. ಅದಾದಮೇಲೆ ಬಾತ್ರೂಮ್ನಲ್ಲಿ ಬಂದು ಬಾತ್ರೂಮ್ ತುಂಬ ಗಲೀಜಾಗಿತ್ತು.
ಅದಾದಮೇಲೆ ವಾಶ್ರೂಮ್ ತೊಳೆಯೋದಕ್ಕೆ ಅಂತ, ವಾಶ್ರೂಮಲ್ಲ ಬಾತ್ರೂಮ್ <laughs> ಸಾರಿ ಆಗಿದೆ. ಇದನ್ನು ತುಂಬ ಗಲೀಜಾಗಿತ್ತು. 2 ವೀಕ್ ಆಯಿತು, ತುಂಬ ತಡವಾಗಿರೋದ್ರಿಂದ ತುಂಬಾ ಗಲೀಜಾಗಿತ್ತು. ಅದು ತೊಳೆಯೋ ಏನಾಗಿತ್ತು ಅಂತಂದರೆ, ಬ್ರಷ್ ಹಚ್ಚಿ ಒರೆಸ್ತಾ ಇದ್ದೆ ನೆಲನ. ಒರೆಸೋವಾಗ ಹಲ್ಲಿ ಹಲ್ಲಿ ಈ ಕಡೆ ಇತ್ತು, ನಾನು ನೋಡಿಲ್ಲ. ಸಡನ್ನಾಗಿ ಹಿಂಗೆ ಜೋರ್ಲಿಂದ ಬ್ರಷ್ ತೊಗೊಂಡು ಒರೆಸ್ತಾ ಇದ್ದೆ, ಅದ್ರ ಬಾಲ ಕಟ್ಟಾಗೋಯಿತು. ಸೊ ಅದು ಈ ಥರ ನಡ್ಕೊಂಡು ನಡೆದಿದೆ. ನೀರು ಹಾಕಿ ನೀರು ಹಾಕಿ ಅಲ್ಲೊಂದು ಲೈಕ್ ಒಂದು ಮನೆ ಥರ ಇತ್ತು, ಅದರದಲ್ಲಿ ಸಂಧಿ ಥರ, ಅದರೊಳಗೆ ಹೋಗಿ ಹೋಯಿತು ಅದು ಆ ಕಡೆ ನೀರು ಹಾಕಿರೋದ್ರಿಂದ. ಪಾಪ ಅದರ ಬಾಲನೇ ಕಟ್ಟಾಗೋಯಿತು. ನಾನು ನೋಡಲೇ ಇಲ್ಲ. ಬಾಲ ತೆಗೆದುಕೊಂಡು ಒಯ್ದು ಬಿಸಾಕಿದೆ. ಅದಾದಮೇಲೆ ತೊಳೆದು ಎಲ್ಲ ಮುಗಿಸಿ ಸ್ನಾನಕ್ಕೆ ಬಿಸಿನೀರು ತಗೋತಾ ಇದ್ದೀನಿ. ಸ್ನಾನ ಮಾಡಿ ಆಯಿತು.
Welcome back friends. Bathroom ಎಲ್ಲ ಫುಲ್ ಕ್ಲೀನ್ ಮಾಡಿ ಇವಾಗ ಅಡುಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಡುಗೆಗೆ ಹೀರಿಕಾಯಿ ಗೊತ್ತಲ್ಲ, ಹೀರಿಕಾಯಿ ಪಲ್ಯ, ಆಮೇಲೆ ಬೇಳೆ ಸಾರು, ರೊಟ್ಟಿ, ಅನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬರ್ರಿ ನೋಡೋಣ ಅಂತ. ಇನ್ನೂ ದೇವ್ರ ಪೂಜೆ ಮಾಡೋದಿದೆ. ದೇವ್ರ ಪೂಜೆ ಮಾಡಿ ಆದಮೇಲೆ ಅಡುಗೆ ಮಾಡ್ತೀನಿ. ಇವಾಗ ಬೇಳೆ ಬೇಯಿಸ್ಲಿಕ್ಕೆ ಇಡ್ತೀನಿ, ಆಯಿತಾ. ಬಾತ್ರೂಮು ಆಮೇಲೆ ವಾಶ್ರೂಮು ಎಲ್ಲನೂ ಕ್ಲೀನ್ ಮಾಡಿ ಆಯಿತು. ಯಾಕೆಂದರೆ ಸಂಡೇ ಸಂಡೇ ಅಂತೂ ಫುಲ್ಲು ಕ್ಲೀನಿಂದಾಗೆ ಇದು ಡೇ ಮುಗ್ದು ಹೋಗುತ್ತೆ. ತುಂಬ ಗಲೀಜಾಗಿರುತ್ತೆ ಅಲ್ವಾ. ಸೊ ಪ್ರತಿ ಸಂಡೇನೂ ನಾನು ಬಾತ್ರೂಮ್ ಆ್ಯಂಡ್ ಟಾಯ್ಲೆಟ್ ವಾಶ್ರೂಮ್ ಎಲ್ಲ ಕ್ಲೀನ್ ಮಾಡೇ ಇಟ್ಕೊತೀನಿ. ನೀವೇನು ಮಾಡ್ತೀರಾ ಅಂತ ಹೇಳಿ. ಇವಾಗ ಪೂಜೆ ಮಾಡಬೇಕು. ಪೂಜೆ ಮಾಡಿ ಆದಮೇಲೆ ಸಿಗ್ತೀನಿ.
ನಾನಿವತ್ತು ಸಿಂಪಲಾದ ದಾಲ್ ಮಾಡ್ತಾಯಿದ್ದೀನಿ. ಲೈಕ್ ಧಾಬಾದಲ್ಲಿ ಆ ಥರ ಸಪ್ಪನ್ ಬ್ಯಾಳೆ ಮಾಡ್ತಾರಲ್ಲ, ಈ ಕಡೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಎಲ್ಲ ಸಪ್ಪನ್ ಬ್ಯಾಳೆ ಅಂತ ಕರೀತಾರೆ, ಬೇರೆ ಕಡೆ ಎಲ್ಲ ದಾಲ್ ಅಂತ. ಸಿಂಪಲಾದ ಒಂದು ದಾಲು. ದಾಲ್ ಮಾಡೋದಕ್ಕೆ ಇಲ್ಲಿ ಬೇಕಾಗಿರುವಂಥದ್ದು ಫಸ್ಟು ತೊಗರಿಬೇಳೆ, ಒಂದು ಸ್ವಲ್ಪ ನೀರು, ಅದರಲ್ಲಿ ಅರಿಶಿಣ ಹಾಕಿ 3 ವಿಸಲ್ ಕೂಗಿಸ್ಕೊಳ್ಳಿ. ಅರಿಶಿಣ ಹಾಕಿದ್ದೀನಿ ಇವಾಗ. ಪೂಜೆ ಎಲ್ಲ ಮುಗೀತು, ರಂಗೋಲಿ ದೀಪ ಹಚ್ಚೋದೆಲ್ಲನೂ ಮುಗೀತು. ನೋಡಿ, ಈ ಥರ ಪೂಜೆ ಮಾಡ್ತೀನಿ ನಾನು ದಿನಾಲೂ. ತುಂಬ ಲೇಟಾಗಿತ್ತು ಇವತ್ತು, ಸಂಡೇ ಆಗಿರೋದ್ರಿಂದ. ಅದು ಆದಮೇಲೆ ಇಲ್ಲಿ ನೋಡ್ತಿರ್ಬೋದು ನೀವು, ನಮ್ಮ ಹಸ್ಬೆಂಡು ಹೊರಗಡೆ ಹೋಗಿದ್ದರು. ಸೊ ರಿಷಿಗೋಸ್ಕರ ಅಂತಲೇ ಜಸ್ಟ್ ಒಂದು ಪ್ಲೇಟ್ ಅಷ್ಟೇ 2 ಇಡ್ಲಿ ಒಂದು ವಡ ತಂದಿದ್ದರು ನಾಷ್ಟ ಅವನಿಗೋಸ್ಕರ ಅಂತ. ಇಡ್ಲಿ ವಡ ಬೇಕು ವಡ ಬೇಕು ಅಂತ ಅಳ್ತಾ ಇದ್ದ ನಿನ್ನೆಯಿಂದನೂ. ಸೊ ಅದಕ್ಕೋಸ್ಕರ ಅವನಿಗೋಸ್ಕರ ಒಂದು ಪ್ಲೇಟು 2 ಇಡ್ಲಿ ಒಂದು ವಡ ತಂದಿದ್ದರು, ಅವನಿಗೋಸ್ಕರ ತಿಂತಾ ಇದ್ದಾನೆ. ಅದಾದಮೇಲೆ
ಇಲ್ಲಿ ಬೇಳೆ ದಾಲ್ ಮಾಡೋದಕ್ಕೆ ಬಂದು ಫಸ್ಟು ಇಂಗ್ರೀಡಿಯೆಂಟ್ಸ್ ಬಂದು ಬೇಳೆ ಚೆನ್ನಾಗಿ 3 ವಿಸಿಲ್ ಹೊಡೆಸ್ಕೊಂಡಿದ್ದೀನಿ ಅಲ್ವಾ ಆವಾಗಲೇ. ಒಂದು 4-5ರಿಂದ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಅದೆಲ್ಲನೂ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕರಿಬೇವು ಒಗ್ಗರಣೆ ಹಾಕ್ಕೊಂಡು ಅದರಲ್ಲಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು. ಇದರಲ್ಲಿ ಬಂದು ಹುಣಸೆಹಣ್ಣು ನೆನೆಸಿಟ್ಟಿದ್ದಲ್ವ, ಆ ಹುಣಸೆಹಣ್ಣನ್ನ ಹಿಂಡ್ಕೊಂಡು ಬೇಳೆಯಲ್ಲಿ ಚೆನ್ನಾಗಿ ಮ್ಯಾಗ ಸ್ಮ್ಯಾಶ್ ಮಾಡ್ಕೊಳ್ಳಿ. ಬೇಳೆಯಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಒಂದು ಸರ್ತಿ ತಿರುಗಿಸ್ಕೊಳ್ಳಿ. ತಿರುಗಿಸ್ಕೊಳ್ಳಿ. ಒಗ್ಗರಣೆ ಎಲ್ಲ ಹಾಕಿ ಇದು ಆದಮೇಲೆ ಲಾಸ್ಟಲ್ಲಿ ಉಪ್ಪು ಹಾಕ್ಕೊಳ್ಳಿ. ಚೆನ್ನಾಗಿ ಒಂದು ಕುದಿ ಬರಲಿ. ಇಲ್ಲಿ ನೋಡಿ ವಡ ಯಾವ ಥರ ತಿಂತಾ ಇದ್ದಾನೆ ಅಂತ. ಚಟ್ನಿನೂ ತಿನ್ನಲ್ಲ, ಆಮೇಲೆ ಸಾಂಬಾರು ತಿನ್ನಲ್ಲ, ಹಂಗೆ ಹಿಡ್ಕೊಂಡು ತಿಂತಾನೆ ಯಾವಾಗ್ಲೂ. ಇಡ್ಲಿನೂ ಅಷ್ಟೇ,
ಚಟ್ನಿ ಅಲ್ದಾನ ಇಲ್ಲ.
ಸಾಂಬಾರು ಮತ್ತು ಚಟ್ನಿ ವೇಸ್ಟು. ಅದಾದಮೇಲೆ ಇಲ್ಲಿ ನೋಡ್ತಿರ್ಬೋದು ಬೇಳೆ ಎಷ್ಟು ಚೆನ್ನಾಗಿ ಕುದೀತಾ ಇದೆ, ಹಾಗೆ ಕಲರ್ ಕೂಡ ಯಾವ ಥರ ಬಂದಿದೆ ಅಂತ. ನೀವು ಒಂದು ಸಲ ಟ್ರೈ ಮಾಡಿ. ತುಂಬಾ ಸಿಂಪಲ್ ಮತ್ತು ತುಂಬ ಈಸಿಯಾಗಿ ಟೈಮ್ ಕಡಿಮೆ ಸಮಯದಲ್ಲಿ ಮಾಡಿಕೊಳ್ಳುವಂಥದ್ದು. ಅನ್ನ ಜೊತೆಗೆ ರೊಟ್ಟಿ, ಆಮೇಲೆ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಅನ್ನ ಆಮೇಲೆ ತುಪ್ಪ ಹಾಕ್ಕೊಂಡು ತಿಂದರೆ ಆಹಾ, ಅದ್ರ ರುಚಿನೇ ಬೇರೆ ಆಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ ತಿಳಿಸಿ.
Welcome back friends. ನೋಡಿದ್ರಲ್ವಾ ಬೇಳೆ ಸಾರು ಅಂದರೆ ಬೇಳೆ ದಾಲ್ ಹೇಗೆ ಮಾಡೋದು ಅಂತ. ತುಂಬಾ ಈಸಿ ಮತ್ತು ಬೇಗ ಕೂಡ ಮಾಡ್ಕೋಬೋದು ಮತ್ತು ತುಂಬಾ ರುಚಿಯಾಗಿರುತ್ತೆ. ಒಂದು ಸರ್ತಿ ನೀವು ಟ್ರೈ ಮಾಡಿ ನೋಡಿ. ನಾನಿವಾಗ ರೆಡಿಯಾಗಿ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತಂದರೆ, ನಮ್ಮ ಅಜ್ಜಿ ಇದ್ದಾಳಲ್ಲ, ನಮ್ಮ ಅಜ್ಜಿ ಊರಿಗೆ ಹೋದ್ಲು. ಸೊ ಅದಕ್ಕೋಸ್ಕರ ಇವತ್ತು ಸಂಡೇ ಆಗಿರೋದ್ರಿಂದ ಇಲ್ಲಿ ನಮ್ಮ ಅಕ್ಕ ಅಂತ ರಿಲೇಷನ್ ಇದ್ದಾರೆ, ಅವ್ರ ಮನೆಗೆ ಹೋಗೋಣ ಅಂತ ರೆಡಿಯಾಗಿದ್ದೀನಿ. ನಮ್ಮ ಹಸ್ಬೆಂಡು ಮತ್ತು ನನ್ನ ಮಗ ನಮ್ಮ ಅಜ್ಜಿನ ಬಿಡೋಕ್ಕೆ ಹೋಗಿದ್ದಾರೆ. ಹೋಗಿ ಬರಲಿ ಅಂತ ವೇಟ್ ಮಾಡ್ತಾಯಿದ್ದೀನಿ. ಬಂದಮೇಲೆ ಅಕ್ಕನ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ವೇಟ್ ಮಾಡ್ತಾಯಿದ್ದೀನಿ. ಇವಾಗ ಬಂದುಬಿಡ್ತಾರೆ ಇನ್ನೇನು.
ಓಕೆ ಫ್ರೆಂಡ್ಸ್, ನಮ್ಮ ಅಕ್ಕನ ಮನೆಗೆ ಬಂದಾಯಿತು. ರಿಷು ಊಟ ಮಾಡ್ತೀನಿ ಅಂತ ಹೇಳಿದ್ದ. ಸೊ ಅನ್ನ ಸಾರು ಊಟ ಮಾಡಿಸ್ಲತ್ತೀನಿ. ಇದೇ ನೋಡಿರಿ ಇವತ್ತಿನ ವ್ಲಾಗು. ನನ್ನ ವ್ಲಾಗ್ನ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.